ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ವಾಷಿಂಗ್ ಮೆಷಿನ್ ಬಳಸುವಾಗ ಕೆಲವೊಂದು ತಪ್ಪುಗಳನ್ನ ಮಾಡಬಾರ್ದು ಅಂತ ಎಕ್ಸ್ಪರ್ಟ್ಸ್ ಹೇಳ್ತಾರೆ. ಯಾಕೆ ಅಂದ್ರೆ ನಾವು ಮಾಡೋ ಚಿಕ್ಕ ತಪ್ಪಿನಿಂದ ದೊಡ್ಡ ಅನಾಹುತಗಳು ಸಂಭವಿಸುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಈಗ ತುಂಬಾ ಜನರದ್ದು ಒಂದೇ ಪ್ರಶ್ನೆ, ಅಂದ್ರೆ ವಾಷಿಂಗ್ ಮಿಷನ್ ಯೂಸ್ ಮಾಡ್ತಾರಲ್ಲ ಅವರದ್ದು ಒಂದೇ ಪ್ರಶ್ನೆ. ಅದು ಏನಪ್ಪಾ ಅಂದ್ರೆ ವಾಷಿಂಗ್ ಮಿಷನ್ಗೆ ನೆನೆಸಿದ ಬಟ್ಟೆಗಳನ್ನ ಹಾಕ್ಬೋದಾ, ಈ ರೀತಿ ಮಾಡಿದ್ರೆ ಏನಾದ್ರೂ ಸಮಸ್ಯೆ ಆಗತ್ತಾ ಅನ್ನೋದು. ಹಾಗಾದ್ರೆ ನೆನೆಸಿಟ್ಟ ಬಟ್ಟೆಗಳನ್ನ ವಾಷಿಂಗ್ ಮಿಷನ್ ನಲ್ಲಿ ವಾಶ್ ಮಾಡಬಹುದಾ, ವಾಷಿಂಗ್ ಮಿಷನ್ಗೆ ಹಾಕ್ಬೋದಾ, ಇದರಿಂದ ಏನಾದ್ರೂ ಸಮಸ್ಯೆ ಆಗುತ್ತಾ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಎಕ್ಸ್ಪರ್ಟ್ಸ್ ತಿಳಿಸಿದ ಮಾಹಿತಿಯನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೇನೆ. ವೀಕ್ಷಕರೇ, ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ ಆಗಿರ್ಬೋದು, ಇಲ್ಲ ಟಾಪ್ ಲೋಡ್ ವಾಷಿಂಗ್ ಮಿಷಿನ್ ಆಗಿರ್ಬೋದು, ನೆನೆಸಿದ ಬಟ್ಟೆಗಳನ್ನ ಹಾಕಿ ವಾಶ್ ಮಾಡಬಹುದು. ಯಾವುದೇ ರೀತಿಯ ಪ್ರಾಬ್ಲಮ್ ಅಂತ ಇರೋದಿಲ್ಲ. ಆದ್ರೆ ಒಂದು ನೆನಪಿರ್ಲಿ, ಒಂದು ತಪ್ಪನ್ನ ಮಾಡಬಾರ್ದು. ಆ ತಪ್ಪು ಮಾಡಿದ್ರೆ ಸಮಸ್ಯೆ ಆಗತ್ತೆ. ಅದು ಏನಪ್ಪಾ ಅಂದ್ರೆ, ನೀವು ಬಟ್ಟೆಗಳನ್ನ ನೆನೆಸಿಡ್ಬೇಕಾದ್ರೆ ಏನ್ ಮಾಡ್ತೀರಾ, ಡಿಟರ್ಜೆಂಟ್ಗಳನ್ನ ಹಾಕಿ ಬಟ್ಟೆಗಳನ್ನ ನೆನೆಸಿಡ್ತೀರಾ. ಈ ಬಟ್ಟೆಗಳನ್ನ ನೀವು ವಾಷಿಂಗ್ ಮಿಷನ್ಗೆ ಹಾಕುವಾಗ ಬಟ್ಟೆಯಲ್ಲಿರುವಂತಹ ಡಿಟರ್ಜೆಂಟ್ ಆಗ್ಲಿ ಅದರ ನೀರಾಗ್ಲಿ ವಾಷಿಂಗ್ ಮೆಷಿನ್ ಮೇಲೆ, ಅಂದ್ರೆ ವಾಷಿಂಗ್ ಮೆಷಿನ್ನ ಬಾಡಿ ಮೇಲೆ ಬೀಳ್ಬಾರ್ದು. ಈ ಕಡೆ ನೀವು ಹೆಚ್ಚು ಗಮನವನ್ನ ಕೊಡಬೇಕು. ಯಾಕೆ ಅಂದ್ರೆ ಡಿಟರ್ಜೆಂಟ್ನಲ್ಲಿ ಆಸಿಡ್ ಫಾರ್ಮೇಶನ್ ಇರುತ್ತೆ, ಅದು ಈ ಬಾಡಿ ಮೇಲೆ ಬಿದ್ದಾಗ ತುಕ್ಕು ಹಿಡಿಯುವ ಚಾನ್ಸಸ್ ಹೆಚ್ಚಾಗಿರುತ್ತೆ, ತುಕ್ಕು ಹಿಡಿಯುತ್ತೆ. ಹೀಗಾಗಿ ಒಂದ್ ವೇಳೆ ನೀವು ಬಟ್ಟೆಯನ್ನ ನೆನೆಸಿ ಇಟ್ಟಿದ್ರೆ ಬಟ್ಟೆಯನ್ನ ಚೆನ್ನಾಗಿ ಹಿಂಡಿ ನಂತರ ಅದನ್ನ ವಾಷಿಂಗ್ ಮಿಷನ್ಗೆ ಹಾಕಿ. ಇಲ್ಲ ಅಂತ ಅಂದ್ರೆ ನೆನೆಸಿಟ್ಟ ಬಟ್ಟೆಗಳನ್ನ ಹಾಕುವಾಗ ಡಿಟರ್ಜೆಂಟ್ ಅಥವಾ ಅದರ ನೀರು ಬಾಡಿ ಪಾರ್ಟ್ ಮೇಲೆ ಬಿದ್ದಾಗ ಅದು ತುಕ್ಕು ಹಿಡಿಯುತ್ತೆ, ಜೊತೆಗೆ ಕಲರ್ ಕೂಡ ಫೇಡ್ ಆಗುತ್ತೆ, ವಾಷಿಂಗ್ ಮಿಷಿನ್ ಹಾಳಾದ ಹಾಗೆ ಕಾಣಿಸುತ್ತೆ. ಇನ್ನೊಂದು ಏನಪ್ಪಾ ಅಂದ್ರೆ, ನೀವು ಸಪ್ರೇಟ್ ಆಗಿ ಬಟ್ಟೆಗಳನ್ನ ನೆನೆಸಿಡೋದಕ್ಕಿಂತ ವಾಷಿಂಗ್ ಮಿಷನ್ನಲ್ಲೇ ನೀವು ಬಟ್ಟೆಗಳನ್ನ ನೆನೆಸಿಡ್ಬೋದು. ಇದು ಕೂಡ ಒಂದು ಆಪ್ಷನ್ ಇದೆ. ಈಗ ಬಂದಿರುವಂತಹ ವಾಷಿಂಗ್ ಮಿಷನ್ನಲ್ಲಿ ಸೋಕಿಂಗ್ ಆಪ್ಷನ್ ಕೂಡ ಇರುತ್ತೆ. ಅದರ ಒಳಗಡೆನೆ ನೀವು ಬಟ್ಟೆಗಳನ್ನ ಸೋಕ್ ಮಾಡಬಹುದು, ಅಂದ್ರೆ ನೆನೆಸಿಡ್ಬೋದು. ಹೀಗಾಗಿ ಒಂದು ಸಜೆಷನ್ ಏನಪ್ಪಾ ಅಂದ್ರೆ, ಸಪ್ರೇಟ್ ಆಗಿ ನೆನೆಸಿಡೋದಕ್ಕೆ ಹೋಗಬೇಡಿ, ವಾಷಿಂಗ್ ಮಿಷಿನ್ನಲ್ಲೇ ನೆನೆಸಿಡಿ, ತುಂಬಾನೇ ಒಳ್ಳೇದು, ಇದು ತುಂಬಾನೇ ಬೆಸ್ಟ್. ವಾಷಿಂಗ್ ಮಿಷನ್ ಅಲ್ಲಿ ಸೋಕಿಂಗ್ ಅಂತ ಒಂದು ಆಪ್ಷನ್ ಇರುತ್ತೆ, ಇಲ್ಲ ಪ್ರೀ ವಾಶ್ ಅಂತ ಆಪ್ಷನ್ ಇರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಬಹುದು ನೀವು. ನೋಡಿ, ಇಲ್ಲಿ LG ನಲ್ಲಿ ಪ್ರೀ ವಾಷಿಂಗ್ ಅಂತ ಆಪ್ಷನ್ ಇದೆ. ನೀವು ಈ ಪ್ರೀ ವಾಶ್ ಅನ್ನ ತೆಗೆದುಕೊಂಡಾಗ ಬಟ್ಟೆ ವಾಶ್ ಆಗೋದಕ್ಕೆ ನಿಮ್ಗೆ 1.5 ಗಂಟೆ ತೆಗೆದುಕೊಳ್ಳುತ್ತೆ. ಸೋಕ್ ಮಾಡಿ ಅದು ವಾಶ್ ಅನ್ನ ಮಾಡುತ್ತೆ. ಹೀಗಾಗಿ ನೀವು ಸಪ್ರೇಟ್ ಆಗಿ ಬಟ್ಟೆಯನ್ನ ನೆನೆಸಿಡೋದಕ್ಕಿಂತ ಮೆಷಿನ್ ನಲ್ಲಿ ಡೈರೆಕ್ಟ್ ಆಗಿ ನೆನೆಸಿ ಬಟ್ಟೆ ವಾಶ್ ಮಾಡೋದು ತುಂಬಾನೇ ಒಳ್ಳೇದು. ಇದು ತುಂಬಾ ಜನರ ಪ್ರಶ್ನೆ ಆಗಿತ್ತು, ಬಟ್ಟೆಗಳನ್ನ ನೆನೆಸಿಟ್ಟು ನಂತರ ಅದನ್ನ ವಾಷಿಂಗ್ ಮಿಷನ್ಗೆ ಹಾಕಿ ವಾಶ್ ಮಾಡ್ಬೋದಾ ಅಂತ. ನಾನು ಏನು ಇವಾಗ ಟಿಪ್ಸ್ ಕೊಟ್ಟಿದ್ದೀನಲ್ಲ ಅದನ್ನ ಫಾಲೋ ಮಾಡಿ, ಏನೂ ಸಮಸ್ಯೆ ಆಗಲ್ಲ. ಆದರೆ ಸಪ್ರೇಟಾಗಿ ನೆನೆಸಿಡೋದಕ್ಕಿಂತ ವಾಷಿಂಗ್ ಮಿಷನ್ನಲ್ಲೇ ನೆನೆಸಿಟ್ಟು ವಾಶ್ ಮಾಡೋದು ತುಂಬಾನೇ ಬೆಸ್ಟು. ಇನ್ನು ನೀವು ಯಾಕೆ ರಿಸ್ಕ್ ತೆಗೆದುಕೊಳ್ಳೋಕೆ ಹೋಗ್ತೀರಾ? ವಾಷಿಂಗ್ ಮಿಷನಲ್ಲೇ ಸೋಕಿಂಗ್ ಆಪ್ಷನ್ ಇರಬೇಕಾದ್ರೆ ಸಪ್ರೇಟಾಗಿ ಯಾಕೆ, ಡೈರೆಕ್ಟ್ ಆಗಿ ಮೆಷಿನ್ಗೆ ಬಟ್ಟೆಗಳನ್ನ ಹಾಕಿ ನೀಟಾಗಿ ಕ್ಲೀನ್ ಆಗುತ್ತೆ, ಸೋಕ್ ಕೂಡ ಆಗುತ್ತೆ, ಬಟ್ಟೆ ಕ್ಲೀನ್ ಕೂಡ ಆಗುತ್ತೆ. ಇನ್ನು ವೀಕ್ಷಕರೇ, ನಾನು ಈ ಹಿಂದಿನ ವಿಡಿಯೋಗಳಲ್ಲಿ ವಾಷಿಂಗ್ ಮೆಷಿನ್ ಬಳಸುವಾಗ ಯಾವ ತಪ್ಪುಗಳನ್ನ ಮಾಡಬಾರ್ದು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೆ. ಅದರಲ್ಲಿ ವಾಷಿಂಗ್ ಮೆಷಿನ್ ಕುರಿತಾಗಿ ಡಿಟೇಲ್ ಮಾಹಿತಿ ಇದೆ, ಅದು ನಿಮ್ಗೆ ಖಂಡಿತ ಹೆಲ್ಪ್ ಮಾಡುತ್ತೆ. ಆ ವಿಡಿಯೋವನ್ನ ಕೂಡ ನೀವು ನೋಡಬಹುದು, ನೋಡಿಲ್ಲ ಅಂತ ಅಂದ್ರೆ. ನಾನಾಗ್ಲೇ ಹೇಳಿದ ಹಾಗೆ ವಾಷಿಂಗ್ ಮೆಷಿನ್ ವಿಚಾರದಲ್ಲಿ ಕೆಲವೊಂದು ತಪ್ಪುಗಳನ್ನ ಮಾಡಲೇಬಾರ್ದು. ಯಾಕೆ ಅಂದ್ರೆ ಚಿಕ್ಕ ತಪ್ಪು ದೊಡ್ಡ ಅನಾಹುತಕ್ಕೆ ಕಾರಣ ಆಗುತ್ತೆ. ವಾಷಿಂಗ್ ಮೆಷಿನ್ ಸ್ಫೋಟ ಆಗುವಂತಹ ಅಪಾಯ ಕೂಡ ಇರುತ್ತೆ. ಹೀಗಾಗಿ ವಾಷಿಂಗ್ ಮೆಷಿನ್ ಅಥವಾ ಯಾವುದೇ ಎಲೆಕ್ಟ್ರಿಕಲ್ ಐಟಮ್ಸ್ ಬಳಸುವಾಗ ಆದಷ್ಟು ಹುಷಾರಾಗಿರಿ, ಎಚ್ಚರವಾಗಿರಿ. ಬರೀ ಎಲೆಕ್ಟ್ರಾನಿಕ್ ವಸ್ತುಗಳನ್ನ ಯೂಸ್ ಮಾಡಿದ್ರೆ ಸಾಕಾಗೋದಿಲ್ಲ, ಅದನ್ನ ಹೇಗ್ ಬಳಸಬೇಕು ಅನ್ನೋದು ಕೂಡ ನಿಮ್ಗೆ ಗೊತ್ತಿರಬೇಕು, ನೀವು ತಿಳ್ಕೊಂಡಿರ್ಬೇಕು. ನೋಡಿದ್ರಲ್ಲ ವೀಕ್ಷಕರೇ, ಇದು ಎಲ್ಲರಿಗೂ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ, ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.